ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಈ ಕಡೆ ದೃಷ್ಟಿಯ ಮೇಲೆ ಸಿಡಿದ ದತ್ತ ದೃಷ್ಟಿಯ ಮೇಲೆ ಕೈ ಮಾಡಿಬಿಟ್ರೆ ಈ ಕಡೆ ಶರುವಿಗೆ ಸಾಥ್ ಕೊಡುವುದಕ್ಕೆ ಚಿನ್ಮಯ್ ಎಂಟ್ರಿ ಕೊಟ್ಟಿದ್ದಾರೆ. ಇದರ ನಡುವೆ ಇಲ್ಲಿ ಬಜರಂಗಿ ಮನಸ್ಸಲ್ಲಿ ನೇತ್ರ ಬಗ್ಗೆ ಪ್ರೀತಿ ಬರ್ತಿದ್ಯಾ, ನೇತ್ರ ಬಗ್ಗೆ ಪ್ರೀತಿ ಮೂಡ್ತಿದ್ಯಾ? ಫೈನಲಿ ನೇತ್ರನ ಮದುವೆ ಆಗೇ ಬಿಡ್ತಾರ ಬಜರಂಗಿ. ಈ ಕಡೆ ಮನೆಗೆ ಬಂದಿದ್ದೆ ಬಿಗ್ ಶಾಕ್ ಕೊಡ್ತಾರ ಎಲ್ರಿಗೂ ಕೂಡ. ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇತ್ತೀಚೆಗೆ ದತ್ತನಿಗೆ ದೃಷ್ಟಿ ಮೇಲಿರ್ತಕ್ಕಂಥ ಕೋಪ ಕಡಿಮೆ ಆಗಿದೆ. ಜೊತೆಗೆ ದೃಷ್ಟಿ ತಮಗೋಸ್ಕರ ಎಷ್ಟು ಪ್ರೀತಿ ಮಾಡ್ತಾಳೆ ಅನ್ನೋದು ಕೂಡ ಗೊತ್ತಾಗಿದೆ. ಹಾಗಾಗಿ ತಾನು ಆಕೆ ಮಾಡಿದಂಥ ಒಂದು ಒಳ್ಳೆತನವನ್ನು ಬಿಟ್ಟು ಬರೀ ಆ ಒಂದು ವಿಷಯನ ಇಟ್ಕೊಂಡು ಆಕೆಯನ್ನು ನಾನು ದ್ವೇಷ ಮಾಡಿಬಿಟ್ಟೆ, ತಪ್ಪು ಮಾಡಿದೆ ಅಂತ ದೃಷ್ಟಿ ಹತ್ರ ಕೂಡ ಅವರು ಹೇಳ್ಕೊಂಡಿದ್ರು ದತ್ತಾಬಾಯಿ. ಕಡೆ ದೃಷ್ಟಿ ತುಂಬಾ ಖುಷಿಯಾಗಿತ್ತು. ಇದರ ನಡುವೆ ದತ್ತಾಬಾಯಿ ದೃಷ್ಟಿ ಮನೆಗೆ ಕುಡ್ಕೊಂಡು ಹೋಗಿದ್ದೆ ಕುಡ್ಕೊಂಡು ಹೋಗದೆ ಇದ್ರು ಮನೆಯವರೆಲ್ಲರೂ ಕೂಡ ಕುಡ್ಕೊಂಡು ಹೋಗಿದ್ದಾನೆ ಅಂತ ಕೂಡ ಅನ್ಕೊಂಡ್ಬಿಟ್ಟಿದ್ರು. ಇದರಿಂದಾಗಿ ದತ್ತನಿಗೆ ತುಂಬಾನೇ ಬೇಜಾರಾಗಿತ್ತು. ದೃಷ್ಟಿ ಕೂಡ ತುಂಬಾ ಬೇಜಾರು ಮಾಡ್ಕೊಂಡಿದ್ಲು. ಅದೇ ಕಾರಣಕ್ಕೆ ಇಲ್ಲಿ ಅವ್ರಿಗೆ ನಾನು ಕುಡ್ಕೊಂಡು ಹೋಗಿಲ್ಲ ಅನ್ನೋ ವಿಷಯ ಹೇಳಬೇಕು, ಜೊತೆಗೆ ಅವ್ರ ಹತ್ರ ಕ್ಷಮೆ ಕೇಳಬೇಕು ಅಂತ ದತ್ತಾಬಾಯಿ ಯೋಚನೆ ಮಾಡಿರ್ತಾರೆ. ಅದೇ ಟೈಮ್ಗೆ ಸರಿಯಾಗಿ ದೃಷ್ಟಿಯ ಅಕ್ಕ ರೂಪ ಅಂದ್ರೆ ದತ್ತನ ಹಳೆಯ ಪ್ರೀತಿ ಸೀಮಾ ಮನೆಗೆ ವಾಪಸ್ ಆಗಿದ್ದಾಳೆ. ದೃಷ್ಟಿ ಕೂಡ ತನ್ನ ಅಕ್ಕ ಸಿಕ್ಕಿದ್ದಾರೆ, ನೋಡೋಕ್ ಬನ್ನಿ ಅಂತ ಕೂಡ ಹೇಳಿದ್ಲು. ಇದೇ ಒಂದು ಟೈಮ್ ಈ ಕಡೆ ಅವ್ರ ಅಕ್ಕನ್ನು ನೋಡಿದಾಗ ಆಗತ್ತೆ, ಕ್ಷಮೆ ಕೂಡ ಕೇಳಿದಾಗ ಆಗತ್ತೆ ಅಂತ ಯೋಚನೆ ಮಾಡಿದಂತ ದತ್ತಾಬಾಯಿ ದೃಷ್ಟಿ ಮನೆಗೆ ಹೋಗ್ತಾರೆ, ಕ್ಷಮೆಯನ್ನ ಕೂಡ ಕೇಳ್ತಾರೆ. ಅದರ ನಡುವೆ ದೃಷ್ಟಿ ಅಕ್ಕ ರೂಪ ದತ್ತನನ್ನ ನೋಡಿ ಅವಳ ಹಳೆ ನೆನಪುಗಳನ್ನ ನೆನಪು ಮಾಡ್ಕೋತಾಳೆ. ದತ್ತ ಅವಳನ್ನ ಎಷ್ಟು ಪ್ರೀತಿ ಮಾಡಿದ್ದು, ಕಳೆದಂತ ಕ್ಷಣಗಳು, ಜೊತೆಗೆ ಪ್ರೀತಿಯನ್ನ ಒದ್ದು ಅಣಗಿಸಿ ಒದ್ದಿ ಹೋಗಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ. ನಿಜವಾಗ್ಲೂ ತಪ್ಪು ಮಾಡಿದೆ ಅಂತ ಅವಳಿಗೆ ಅನ್ನಿಸ್ತದೆ. ಅದರ ನಡುವೆ ಈ ಕಡೆ ನಿಮ್ಮ ದೊಡ್ಡ ಮಗಳು ಬಂದಿದ್ದಾಳಲ್ಲ, ನೋಡೋಣ ಅಂತ ಕೂಡ ಬಂದೆ ಅಂತ ದತ್ತಾಬಾಯಿ ಹೇಳಿದಾಗ ಅಮ್ಮ ಚೆನ್ನಮ್ಮ ಅವರು ಹೋಗಿ ರೂಪಾನ ಬಾಮ್ಮ, ಅಲ್ಲಿ ದೃಷ್ಟಿ ಗಂಡ ಸಾಹುಕಾರು ಬಂದಿದ್ದಾರೆ, ನಿನ್ನ ನೋಡ್ಬೇಕು ಅಂತಾನೆ ಬಂದಿದ್ದಾರೆ ಬಾ ಅಂದಾಗ ಆಕೆ ಬರುವುದಿಲ್ಲ, ಹೆದರ್ಕೋತಾರೆ. ಎಷ್ಟು ಹಿಂಸೆ ಮಾಡಿದ್ರು ಬಾರದೇ ಇದ್ದಾಗ ಚೆನ್ನಮ್ಮ ಅವ್ರು ಬಂದು ದತ್ತವ್ರ ಹತ್ರ ಕ್ಷಮೆ ಕೇಳ್ತಾರೆ. ನನ್ನ ಮಗಳು ಹೆದರ್ಕೊಂಡಿದ್ದಾಳೆ, ಅವಳ ಬದುಕಲ್ಲಿ ಏನೋ ಕರಾಳತೆ ನಡ್ತಿದೆ, ಖಂಡಿತವಾಗ್ಲೂ ಅವಳು ಗೆಲುವಾದ ನಂತರ ನಾನೇ ನಿಮ್ಮ ಮನೆಗೆ ಕರ್ಕೊಂಡು ಬರ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂತ ಕೇಳ್ಕೊಂಡಾಗ ಅದ್ರಲ್ಲಿ ಏನಿದೆ, ಅವರು ಮೊದಲು ಹುಷಾರಾಗ್ಲಿ, ಏನೇ ಸಹಾಯ ಬೇಕು ಅಂದ್ರೂ ನನ್ನನ್ನು ಕೇಳಿ ಅಂತ ಹೇಳಿ ಹೊರಡ್ತಾರೆ. ಬಟ್ ಅಲ್ಲಿಗೆ ದೃಷ್ಟಿ ಹೋಗಿದೆ. ಈ ಒಂದು ಅಂಟ ಹಣ್ಣಿನಿಂದ ಮಾಡಿರೋ ಪಾನಕ ಕುಡಿದ್ರೆ ತುಂಬಾನೇ ಕೂಲ್ ಆಗ್ತಾರಂತ, ತಗೊಳ್ಳಿ ಅಂತ ಹೇಳಿ ಕೊಡ್ತಾಳೆ. ಈ ಕಡೆ ದತ್ತ ಬೇಡ ಅಂದ್ರೆ ದೃಷ್ಟಿಯ ಮಾತುಗಳನ್ನ ಕೇಳೋಕ್ಕಾಗದೆ ಇಲ್ಲಿ ದತ್ತ ಕೊಡ್ತಾರೆ. ಇವರಿಬ್ಬರ ಒಂದು ಬಾಂಧವ್ಯವನ್ನ ನೋಡಿದ್ದೆ ದೃಷ್ಟಿ ಅಕ್ಕ ನಿಜವಾಗ್ಲೂ ಕೂಡ ನೊಂದ್ಕೋತಿದ್ದಾರೆ. ಈ ಕಡೆ ಆಲ್ರೆಡಿ ಗೊತ್ತಾಗಿದೆ ತನ್ನ ತಂಗಿ ಮದುವೆ ಆಗಿರೋದು ತನ್ನ ಪ್ರೀತಿ ದತ್ತನನ್ನ ಅಂತ ಹೇಳಿ. ಈ ಕಡೆ ತನ್ನ ಪ್ರೀತಿ ದತ್ತ ತಂಗಿ ಜೊತೆ ಇಷ್ಟು ಚಂದ ಇರೋದು ನಿಜವಾಗ್ಲೂ ಅದು ಯಾವ್ದನ್ನ ಕೂಡ ಸಹಿಸೋಕೆ ಆಗ್ತಾ ಇಲ್ಲ ದೃಷ್ಟಿ ಅಕ್ಕ ರೂಪಾಗೆ. ಹಾಗಿದ್ರೆ ದೃಷ್ಟಿಯ ಬದುಕಿಗೆ ಅಕ್ಕನೇ ಕೊಳ್ಳೆ ಇಡ್ತಾಳ, ದೃಷ್ಟಿಯ ಬದುಕನ್ನ ಅಕ್ಕನೇ ಸರ್ವನಾಶ ಮಾಡುವುದಕ್ಕೆ ಮುಂದಾಗ್ತಾಳ. ತನ್ನ ಹಳೆಯ ಪ್ರೀತಿಯನ್ನ ಪಡ್ಕೋಬೇಕು ಅಂತ ಶರು ಜೊತೆ ಸೇರ್ಕೊಂಡಿದ್ದ ಇಲ್ಲಿ ದೃಷ್ಟಿಯನ್ನ ದತ್ತನಿಂದ ದೂರ ಮಾಡೋಕೆ ನೋಡ್ತಾಳ ರೂಪ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದರ ನಡುವೆ ಅಮ್ಮ ತನ್ನ ಮಗಳ ಹತ್ರ ರೂಪ ಹತ್ರ ಬಂದಿದ್ದ, ನನ್ಗೆ ಅರ್ಥ ಆಗುತ್ತೆ ಮಗಳ, ನಿನ್ನ ಬದುಕಲ್ಲಿ ಆಗಬಾರದು ಆಗಿದೆ ಅಂತ ನನಗೆ ಗೊತ್ತು. ನೀನು ಯಾಕೆ ಬುದ್ಧಿಯವರು ಅಷ್ಟು ಕರೆದ್ರೂ ಕೂಡ ನೀನು ಬರಲಿಲ್ಲ ಅಂತ ನನಗೆ ಸತ್ಯ ಗೊತ್ತದೆ ಅಂದ ತಕ್ಷಣ ನಿಜವಾಗ್ಲೂ ಗಾಬರಿ ಆಗ್ಬಿಡ್ತಾಳೆ ರೂಪ. ಯಾಕಂದರೆ ನನ್ನ ಹಳೆ ಪ್ರೀತಿ ಅನ್ನೋ ವಿಷಯ ಗೊತ್ತಾಗ್ಬಿಟ್ಟಿದ್ಯಾ ಅಮ್ಮಂಗೆ ಅಂತ ಹೇಳಿ ಈ ಕಡೆ ಅಳೋಕೆ ಶುರು ಮಾಡಿದಾಗ ನನಗೆ ಗೊತ್ತದೆ ಮಗಳ, ನಿಜವಾಗ್ಲೂ ನಿನ್ನ ಬದುಕಲ್ಲಿ ಯಾರೋ ಏನೋ ಮೋಸ ಮಾಡಿದ್ದಾರೆ, ನಿನಗೆ ಗಂಡಸರಿಂದ ಮೋಸ ಆಗಿದೆ ಅಂತ ಅನ್ಸುತ್ತೆ. ಅದಕ್ಕೆ ನೀನು ಇಷ್ಟು ಗಾಬರಿ ಮಾಡಿಕೊಂಡೆ, ಯಾರ ಮುಂದೆ ಬರೋದಕ್ಕೆ ಒಪ್ಕೊಳ್ಳಿಲ್ಲ ನೀನು. ಆ ಬುದ್ಧಿಯವ್ರ ಮುಂದೆ ಕೂಡ ಬರೋದಕ್ಕೆ ನೀನು ಅದಕ್ಕೆ ಹಿಂಜದ್ ಹಿಂಜರಿದದ್ದು ಅನ್ನೋದು ನನಗೆ ಗೊತ್ತದೆ. ನನಗೆ ಗೊತ್ತಿತ್ತು ಈ ಕರಾಳ ಪ್ರಪಂಚ ಹೇಗೆ ಅಂತಕ್ಕಂಥದ್ದು. ಅದೇ ಕಾರಣಕ್ಕೋಸ್ಕರನೇ ನಾನು ನಿನ್ನನ್ನು ಮನೆ ಬಿಟ್ಟು ಹೋಗಬೇಡ ಅಂತ ಆದರೆ ಅವತ್ತು ತಡೆದಿದ್ದು. ಆದರೆ ನಮ್ಮ ಮಾತನ್ನ ಮೀರಿ ಮನೆ ಬಿಟ್ಟು ಬಂದೆ. ಇವಾಗ ನೋಡಿದ್ಯಾ ನಿನ್ನ ಬದುಕಲ್ಲಿ ಎಂಥ ಕರಾಳತೆ ನಡೆದಿದೆ ಅಂತ ಅಂತ ಹೇಳಿ ಹೇಳ್ತಿದ್ದಾರೆ. ನೀನೇನು ಯೋಚನೆ ಮಾಡಬೇಡ ಮಂಗಳ, ಇನ್ನು ಮುಂದೆ ಯಾವುದೇ ರೀತಿಯಲ್ಲೂ ಇಂಥ ಅಪಾಯಗಳು ಸಂಭವಿಸೋದಿಲ್ಲ. ಯಾಕಂದರೆ ನಾವಿರ್ತಕ್ಕಂಥದ್ದು ದತ್ತಾಬಾಯಿ ಅವರ ಕೋಟೆಯಲ್ಲಿ. ಖಂಡಿತ ಯಾರೂ ಕೂಡ ನಿನ್ನನ್ನಾಗಲಿ ನಮ್ಮನ್ನಾಗಲಿ ಮುಟ್ಟೋಕ್ಕೆ ಸಾಧ್ಯ ಇಲ್ಲ. ನೀನು ಇನ್ನು ಮುಂದೆ ಆರಾಮಾಗಿ ಹೆದರ್ಕೊಳ್ದೆ ಜೀವನ ಮಾಡ್ಬೋದು. ಸೌಕರು ಕೂಡ ಹೇಳಿದ್ದಾರೆ, ಏನೇ ಸಹಾಯ ಬೇಕು ಅಂದರೂ ಕೇಳಿ ಅಂತ. ತುಂಬ ದೊಡ್ಡ ಮನುಷ್ಯರಮ್ಮ ಅವರು. ನಿಜವಾಗ್ಲೂ ನಮ್ಮ ದೃಷ್ಟಿಯವರನ್ನ ಮದುವೆ ಆಗಿರುವುದು ಪುಣ್ಯ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಇಲ್ಲಿ ತಾನು ಆ ಜಾಗದಲ್ಲಿ ಇರಬೇಕಿತ್ತು ಅಂತ ಹೇಳಿ ರೂಪಾ ಮಿಸ್ ಮಾಡ್ಕೋತಿದ್ದಾರೆ. ಆ ಕಡೆ ಶರು ಚಿನ್ಮಯನ್ನ ಭೇಟಿ ಮಾಡಿದ್ದಾರೆ. ಇಷ್ಟು ದಿನ ಮಾಸ್ಕ್ ಹಾಕೊಂಡು ಶರುಗೆ ಹೆಲ್ಪ್ ಮಾಡ್ತಿದ್ದು, ದೃಷ್ಟಿ ದತ್ತನ ಮೇಲೆ ಅಟ್ಯಾಕ್ ಮಾಡಿದ್ದು ಬೇರೆ ಯಾರು ಅಲ್ಲ, ನೇತ್ರ ಲವರ್ ಚಿನ್ಮಯ ಅನ್ನೋ ವಿಷಯ ಶರುಗೆ ಗೊತ್ತಾಗಿದೆ. ನೀನು ಈ ರೀತಿ ನನಗೆ ಹೆಲ್ಪ್ ಮಾಡೋಕೆ ದೃಶ್ ದತ್ತನ ಮೇಲೆ ಏನು ಕೋಪ ಇದೆ, ಯಾಕೆ ನಿನಗೆ ಅಷ್ಟು ದ್ವೇಷ ಇದೆ ಅಂತ ಕೇಳ್ತಿದ್ದಾರೆ. ನನಗೆ ಯಾಕೆ ದ್ವೇಷ ಅಂತಾನ, ನನ್ನ ಬದುಕನ್ನೇ ಹಾಳು ಮಾಡಿಬಿಟ್ಟ ದತ್ತ ಅಂದಮೇಲೆ ಅವನ್ನ ದ್ವೇಷ ಮಾಡದೆ ಇರೋಕ್ಕಾಗತ್ತಾ? ಯಾಕಂದ್ರೆ ಅವನು ಅಂಡರ್ ವರ್ಲ್ಡ್ ಡಾನ್ ಆದ. ಆಗ ಅವ್ನು ಸಾಯಿಸಿದ್ದೆ ಯಾರನ್ನ ಗೊತ್ತಾ? ನನ್ನ ತಂದೆ ಅದಕ್ಕೆ ಬಲಿಯಾಗಿದ್ದಾರೆ. ನನ್ನ ತಂದೆ ಅದಕ್ಕೆ ಸಾಯ್ತಿದ್ದಾಗ ನನ್ನಮ್ಮ ಮಾತು ನಿಲ್ಲಿಸ್ಬಿಟ್ರು. ಒಂದೇ ಟೈಮಲ್ಲಿ ಅಪ್ಪ ಅಮ್ಮನ ಕಳ್ಕೊಂಡು ಅನಾಥ ಆಗ್ಬಿಟ್ಟೆ ನಾನು. ಅನಾಥ ಆಗಿರೋ ನನ್ನನ್ನು ಇಷ್ಟೆಲ್ಲ ಬದುಕಲ್ಲಿ ಕಷ್ಟ ನೋಡಿಸಿದ ನನ್ನನ್ನು ಈ ರೀತಿಯಾಗಿ ಅವನನ್ನು ಯಾವ ರೀತಿ ಸುಮ್ಮನೆ ಬಿಡೋಕ್ಕಾಗತ್ತೆ? ನನಗೆ ಇಷ್ಟೆಲ್ಲ ಕಷ್ಟ ಕೊಟ್ಟವನ್ನ ಸುಮ್ಮನೆ ಬಿಡೋಕ್ಕಾಗತ್ತಾ? ಅದೇ ಕಾರಣಕ್ಕೆ ಅವನ ಮೇಲೆ ದ್ವೇಷ ತೀರಿಸ್ಕೋಬೇಕು ಅಂತ ಹೇಳಿ ಅವನ್ನ ದ್ವೇಷ ಮಾಡ್ತಿದ್ದೀನಿ. ಖಂಡಿತ ನನ್ನ ಸೇಡನ್ನು ನಾನು ತೀರಿಸ್ಕೊಳ್ಳಬೇಕು. ನನ್ನ ಬದುಕನ್ನು ಅನಾಥಗೊಳಿಸಿದ ಅವನನ್ನು ನಾನು ಖಂಡಿತವಾಗ್ಲೂ ಸರ್ವನಾಶ ಮಾಡಲೇಬೇಕು. ಅದೇ ಕಾರಣಕ್ಕೆ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತಿರೋದು ಅಂತ ಹೇಳಿ ಚಿನ್ಮಯ ಹೇಳಿದಾಗ, ಹೌದು ದತ್ತ ನನಗೂ ಕೂಡ ತುಂಬ ಅನ್ಯಾಯ ಮಾಡಿದಾನೆ, ನನ್ನನ್ನು ಕೂಡ ಅನಾಥ ಮಾಡಿಬಿಟ್ಟ. ಅದೇ ದ್ವೇಷಕ್ಕೆ ನಾನು ಅವನ ಮೇಲೆ ಯುದ್ಧನ ಸಾಧಿಸ್ತಿರೋದು. ಇಲ್ಲಿ ತನಕ ಎಲ್ಲವೂ ಕೂಡ ನಾನು ಅನ್ಕೊಂಡಾಗೆ ಆಗದ, ನಾನು ಹೇಳಿದಾಗೆ ಕೇಳ್ಕೊಂಡು ಬಂದಿದ್ದಾನೆ. ಜೊತೆಗೆ ನಾನು ಹೇಗೆ ಅನ್ಕೊಂಡು ಅವನ ಬದುಕು ಹಾಗೆ ಸರ್ವನಾಶ ಆಗ್ತಾ ಬಂದಿದೆ. ಆದರೆ ಇವಾಗ ಸ್ವಲ್ಪ ತೊಂದರೆ ಆಗ್ತದ. ಅದಕ್ಕೆ ಕಾರಣ ಆ ದೃಷ್ಟಿ. ಆ ದೃಷ್ಟಿ ಬಂದ ಮೇಲೆ ಅಷ್ಟು ಸುಲಭ ಅಲ್ಲ ದತ್ತನನ್ನು ಹಾಳು ಮಾಡೋದು. ಅದಕ್ಕೆ ಮೊದಲು ನಾವು ದೃಷ್ಟಿಯನ್ನು ನೋಡ್ಕೋಬೇಕಾಗತ್ತೆ. ದೃಷ್ಟಿಯನ್ನು ದತ್ತನಿಂದ ದೂರ ಮಾಡಿದ್ರೆ ಆ ನಂತರ ಸುಲಭವಾಗಿ ನಮ್ಮ ಗುರಿಯನ್ನು ನಾವು ಸಾಧಿಸ್ಬೋದು. ನಾನು ಹೇಳ್ದಾಗ ಮಾಡು ಅಂತ ಹೇಳಿ ಶರು ಚಿನ್ಮಯ್ಗೆ ಹೇಳ್ಕೊಡ್ತಿದ್ದಾರೆ. ತದನಂತರ ಈ ಕಡೆ ಬಜರಂಗಿ ನೇತ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ನೇತ್ರ ಬದುಕು ಹಾಳಾಗ್ತದ ಅಂತ ಹೇಳಿ, ಬಟ್ ನೇತ್ರ ಮಾತ್ರ ನೀನು ಯಾರು ನಮ್ಮ ವಿಷಯಕ್ಕೆ ಬರೋದಕ್ಕೆ ಬರಬೇಡ ಅಂತ ಹೇಳುದು. ಆ ಕಡೆ ಚಿನ್ಮಯ್ ನೇತ್ರ ನನ್ನ ದತ್ತಾಬಾಯಿ ತಂಗಿ ಅನ್ನೋ ಕಾರಣಕ್ಕೆ ನಾನು ಅವಳ ಜೊತೆ ಮೂವ್ ಆಗ್ತಿರೋದು, ಇಲ್ಲಾಂದರೆ ಯಾರು ಅವಳನ್ನು ನೋಡ್ತಾರೆ ಹಾಗೆ ಹೀಗೆ ಅಂತ ಹೇಳಿದ್ದು. ಇದೆಲ್ಲವೂ ಬಜರಂಗಿ ಮನಸ್ಸನ್ನು ಕೆಡಿಸ್ತದೆ. ಹಾಗಾಗಿ ಯಾಕೆ ನಾನು ಈ ರೀತಿ ಒದ್ದಾಡ್ತಾ ಇದ್ದೀನಿ ನೇತ್ರ ವಿಷಯವಾಗಿ?
ಯಾಕೆ ನಾನು ಇಷ್ಟು ಸೀರಿಯಸ್ ಆಗ್ತಿದ್ದೀನಿ ಅಂತ ಬಜರಂಗಿನೇ ಯೋಚನೆ ಮಾಡ್ತಿದ್ದಾರೆ. ಆ ಕಡೆ ನೇತ್ರ ಕೂಡ ಅಪ್ಸೆಟ್ ಆಗಿದ್ಲು. ಅದೇ ಕಾರಣಕ್ಕೆ ದೃಷ್ಟಿ ಕೇಳೋಕೆ ಹೋದಾಗ ಇಲ್ಲಿ ನೇತ್ರ ಅವಳ ಮೇಲೆ ಬಂದು ರೇಗಿದ್ರು. ಇದು ಎಲ್ಲವನ್ನ ಕೂಡ ದತ್ತ ಅಬ್ಸರ್ವ್ ಮಾಡಿದ್ರು. ಯಾಕೆ ನೇತ್ರ ಅಂತಕ ನಾನು ಆಗಿಂದ ಹೇಳ್ತಿದ್ದೇನೆ, ನನ್ನ ಮನ್ಸು ಸರಿ ಇಲ್ಲ, ನನ್ನ ಜೀವನದಲ್ಲಿ ನಾನೇ ಏನು ತಪ್ಪು ಮಾಡಿದ್ನೋ ಅದನ್ನು ತಿದ್ಕೋತೀನಿ, ನನ್ನ ನಿರ್ಧಾರ ನಾನೇ ಮಾಡ್ತೀನಿ, ಅದಕ್ಕೆ ಇವಳೇ ಯಾಕೆ ತಲೆ ಕೆಡಿಸ್ಕೋಬೇಕು, ನಾನು ಈಗ ದೊಡ್ಡೋಳಾಗಿದ್ದೀನಿ, ನನಗೆ ಎಲ್ಲವನ್ನ ಕೂಡ ತೀರ್ಮಾನ ಮಾಡೋದು ಗೊತ್ತಿದೆ, ಹೇಳಿದ್ರು ಕೇಳ್ತಿಲ್ಲ. ನಿಜ ಹೇಳಬೇಕು ಅಂದರೆ ಬ್ರೋ, ನಿನ್ನ ಮದುವೆ ಆಗಿ ನಮಗೂ ಕೂಡ ತೊಂದರೆ ಕೊಡ್ತಾ ಇದೆಯಾ, ಇವಳಿಂದ ಎಷ್ಟು ತೊಂದರೆ ಆಗ್ತದೆ ಗೊತ್ತಾ, ಇರಿಟೇಟ್ ಆಗ್ತದೆ ಗೊತ್ತಾ ಅಂತ ಹೇಳಿ ಇಲ್ಲಿ ನೇತ್ರ ಹೇಳಿದಾಗ ದೃಷ್ಟಿನ ಎಳ್ಕೊಂಡು ದತ್ತಬಾಯಿ ರೂಮಿಗೆ ಹೋಗ್ಬಿಡ್ತಾರೆ. ಯಾಕೆ ಎಷ್ಟ್ ಸತಿ ಹೇಳಬೇಕು ನಿನಗೆ, ಅವಳು ಹೇಳೋದಲ್ವ ನಾನು ದೊಡ್ಡವಳಾಗಿದ್ದೇನೆ, ಡಿಸಿಷನ್ ತೊಗೊಳೋಕೆ ಗೊತ್ತು ಅಂತ, ಆದರೂ ಯಾಕೆ ಕಾಟ ಕೊಡ್ತಾ ಇದೆಯಾ ಅಂತ ಕೇಳಿದಾಗ, ಅಯ್ಯೋ ನಿಮಗೆ ಗೊತ್ತಿಲ್ಲ, ಅವ್ರು ತುಂಬ ಬೇಜಾರು ಮಾಡ್ಕೊಂಡಿದ್ರು, ನಾನು ಅದಕ್ಕೆ ಆಗಿ ಅಂದಾಗ ನಾನು ನನಗೆ ಹೆಂಡತಿ ಆದ ಮಾತ್ರಕ್ಕೆ ನೀನು ಅತ್ತಿಗೆ ಆಗಬೇಕಾಗಿಲ್ಲ, ಅತ್ತಿಗೆ ಅಂತ ಅವರು ಒಪ್ಕೊಂಡ್ರೆ ಮಾತ್ರ ನೀನು ಅವ್ರಿಗೆ ಅತ್ತಿಗೆ ಆಗೋದು, ಸುಮ್ಮನೆ ವಿನಾಕಾರಣ ನೀನು ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ, ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು. ಮನೆಗೆ ಬಂದು ಇಷ್ಟು ದಿನ ಆಯಿತು, ನನ್ನ ಅಕ್ಕ ತಂಗಿರ ಮನಸ್ಸನ್ನು ಗೆಲ್ಲೋಕ್ಕಾಗಲಿಲ್ಲ, ಅದಕ್ಕೆ ಅಂತ ಅವ್ರ ಬದುಕನ್ನು ಸರಿಪಡಿಸ್ತಾರಂತ, ಸುಮ್ಮನೆ ಏನೇನೋ ಮಾತಾಡಬೇಡ, ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು, ನಾನು ನೀನೇನೇ ಮಾಡಿದ್ರು ಸಹಿಸ್ಕೋತೀನಿ ಅಂತ ಎಲ್ಲರೂ ಕೂಡ ಸಹಿಸ್ಕೋಬೇಕಾಗಿಲ್ಲ ಅಂತ ದತ್ತ ಹೇಳ್ಬಿಡ್ತಾರೆ. ಈ ಕಡೆ ಶರು ಅದು ಎಲ್ಲವನ್ನ ನೋಡಿದ್ದ ನೋಡು, ಈಗ ಶುರು ಆಗ್ತದೆ ದೃಷ್ಟಿ, ಇದು ಸ್ಟಾರ್ಟ್ ಅಷ್ಟೇ, ಮುಂದೆ ನೋಡ್ತಾ ಇರು ಏನೇನೆಲ್ಲ ಅನುಭವಿಸ್ತೀಯ ಅಂತ ಅಂತ ಶರು ಹೇಳ್ತಾರೆ. ಅತ್ತ ಕಡೆ ದೃಷ್ಟಿ ದತ್ತಾಬಾಯ್ ಅವ್ರಿಗೆ ನಾನು ನಿಜ ಹೇಳಿದ್ರೆ ಏನಾಗ್ತಿತ್ತು ಅಂತ ನಾನು ಸತ್ಯ ಹೇಳೋಕೆ ಹೋಗ್ಲಿಲ್ಲ, ಯಾಕೆ ನೇತ್ರಮ್ಮ ಅಷ್ಟು ಬೇಜಾರು ಮಾಡ್ಕೊಂಡಿದ್ರು ಅಂತ ವಿಷಯ ಗೊತ್ತಿಲ್ಲದೆ ಅವರು ಈ ರೀತಿ ಎಲ್ಲ ಮಾತಾಡ್ಬಿಟ್ರು, ಏನಪ್ಪ ಮಾಡೋದು, ತಪ್ಪೇನಾದ್ರು ನಡೆದ್ಬಿಟ್ರೆ ಅಂತ ದೃಷ್ಟಿ ಯೋಚನೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ನೇತ್ರ ಮನೆ ಬಿಟ್ಟು ಹೋಗ್ತಾಳೆ. ಈ ಕಡೆ ದೃಷ್ಟಿ ಮನೆ ಬಿಟ್ಟು ಹೋಗ್ತಿದ್ದಾರೆ ಅನ್ಸುತ್ತೆ ಅಂತ ಗಾಬರಿ ಆಗ್ತಿದ್ದಾಳೆ. ಹಾಗಿದ್ರೆ ಮುಂದೆ ಈ ಕಡೆ ನೇತ್ರ ತಪ್ಪು ಹೆಜ್ಜೆ ತುಳಿದು ತಪ್ಪು ಮಾಡಿಬಿಡ್ತಾಳ, ಇದು ದೃಷ್ಟಿಗೆ ಗೊತ್ತಾಗತ್ತಾ? ಈ ಕಡೆ ಬಜರಂಗಿನೇ ಅಲ್ಲಿ ನೇತ್ರಾಗೆ ಬಾಳನ್ನ ಕೊಡಬೇಕಾಗತ್ತ, ಜೊತೆಗೆ ನೇತ್ರಾಳನ್ನ ಮದುವೆ ಆಗ್ಬೇ ಹಾಗೆ ಬಿಡ್ತಾರ ಬಜರಂಗಿ. ಅದಕ್ಕೂ ಕೂಡ ಕಾರಣ ದತ್ತನ ಮರ್ಯಾದೆ. ದತ್ತನ ಮರ್ಯಾದೆ ಉಳಿಸೋ ಒಂದೇ ಕಾರಣಕ್ಕೆ ನೇತ್ರನ ಮದುವೆ ಆಗ್ತಾರ ಬಜರಂಗಿ. ಈ ಕಡೆ ಬಜರಂಗಿ ಮದುವೆ ಆಗೋದ್ರ ಮುಖಾಂತರ ದತ್ತನ ಶತ್ರುವಾಗ್ತಾರೆ. ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.